ಹಾಯ್ ಫ್ರೆಂಡ್ಸ್, ಈಗ ನಾವು Tumkur District/ ಚಿಕ್ಕನಾಯಕನಹಳ್ಳಿ ಬಳಿ ಇರೋ ಬೋರನ ಕಣಿವೆ ಜಲಾಶಯಕ್ಕೆ ಬಂದಿದ್ದೀವಿ.
ಎಣ್ಣೆ ಕೊಬ್ಬರಿ ಎಣ್ಣೆ ಇದ್ರ ಹಚ್ಕೋಬೇಕು.
ಇದು ತುಂಬ ಹಳೇ ಜಲಾಶಯ, ಕೆ ಆರ್ ಎಸ್ಗಿಂತ ಮುಂಚೆ ಕಟ್ಟಿರೋದಿದು ಜಲಾಶಯ. ಒಂದು ಸಾವಿರದ ಎಂಟುನೂರ ಎಂಬತ್ತೆಂಟರಲ್ಲಿ ಇದು ಸ್ಟಾರ್ಟ್ ಆಗಿದ್ದು, ಸಾವಿರದ ಎಂಟುನೂರ ತೊಂಬತ್ತೆರಡರಲ್ಲಿ ಇದು ಮುಗಿದಿದೆ. ಇದು ತುಂಬ ಹಳೇ ಜ ಜಲಾಶಯ. ನೋಡಿ ಏನು ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ. ಬೆಂಗಳೂರಿಂದ ತುಮಕೂರಿಗೆ ಹೋಗೋ ತುಮಕೂರು ಜಿಲ್ಲೆಯಲ್ಲಿದೆ ಆ್ಯಕ್ಚುಲಿ ಇದು ಚಿಕ್ಕನಾಯಕನಹಳ್ಳಿ ಆ್ಯಂಡ್ ಬೋರನ ಕಣಿವೆ ಅಂತ.
ಇದು ನೋಡಿ ಬೋರನ ಕೆರೆ.
ನೀವು ಒನ್ ಡೇ ಏನಾದರೂ ಹೊರಗಡೆ ಹೋಗೋ ಪ್ಲ್ಯಾನಿಂಗ್ ಮಾಡ್ತಾಯಿದ್ರೆ you can definitely visit this dam. ತುಂಬ ಚೆನ್ನಾಗಿದೆ. ಅರೌಂಡು ತ್ರೀ ಅವರ್ಸ್ ಆಗುತ್ತೆ ಬೆಂಗಳೂರಿಂದ. ವಾವ್, ನೀರು ನೋಡಿ ಏನು ಚೆನ್ನಾಗಿದೆ, ತುಂಬ ಕ್ಲೀನಾಗಿದೆ. ಆಮೇಲೆ ಎಲ್ಲ ಕಡೆ ಗಿನ್ ಗ್ರೀನ್ರಿ ನೋಡ್ಬೋದು ನೀವಿಲ್ಲಿ.